ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಕೈಗಳಿಂದ ಬಳೆಗಳನ್ನು ಅಂಜನಾ ಕಸಿದುಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಬಂದು ಗಟ್ಟಿಯಾಗಿ ಅಂಜನಾ ಅಂತ ಹೇಳಿ ಕೂಗಿ ಅಂಜನಾಗೆ ಹೊಡಿಬೇಕು ಅಂತ ಹೇಳಿ ಕೈಯನ್ನು ಎತ್ತುತ್ತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಅಲ್ಲಿಗೆ ಬಂದು ಶ್ರವಣ್ ಹೇಳ್ತಾನೆ, ಅಜಿತ್ ಏನು ಮಾಡ್ತಿದ್ದೀಯಾ, ಎಷ್ಟು ಧೈರ್ಯ ನಿನಗೆ, ನಮ್ಮ ಮಗಳು ಅಂಜನಾಗೆ ಹೊಡಿಬೇಕು ಅನ್ನೋ ಅನ್ನೋಷ್ಟು ಧೈರ್ಯ ಬಂದಿದೆಯಲ್ಲ, ಅಂಜನಾಗೆ ಹೊಡಿಬೇಕು ಅಂತ ಹೇಳಿ ಕೈ ಎತ್ತುತ್ತಿದ್ದೀಯಲ್ಲ ನೀನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮಾವ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ, ಅಂಜನಾ ಏನು ಮಾಡಿದ್ಲು ಅಂತ ಗೊತ್ತಾ ನಿಮಗೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಏನೂ ಮಾಡಿರೋದಿಲ್ಲ, ಆದರೆ ನಿನ್ನ ಹೆಂಡತಿ ಹೇಳಿರುವ ಮಾತನ್ನು ನಂಬ್ಕೊಂಡು ನೀನು ಅಂಜನಾ ಏನೋ ಮಾಡಿದ್ಲು ಅನ್ನೋ ಥರ ನಾಟಕ ಮಾಡ್ತಿದ್ದೀಯಾ ಅಷ್ಟೇ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನ್ನ ಭೂಮಿ ನನ್ನ ಹತ್ರ ಏನೂ ಹೇಳಿಲ್ಲ, ಆದರೆ ಅವಳಿ ಅವಳ ಕೈಗಳಿಂದ ಬಳೆಗಳನ್ನು ಕಸಿದು ಕಸಿದುಕೊಳ್ತಿರೋದನ್ನು ನಾನೇ ನೋಡಿದ್ದೀನಿ, ಅದ್ರ ಅದರಿಂದ ನನ್ನ ಭೂಮಿಗೆ ಎಷ್ಟು ನೋವಾಯಿತು ಗೊತ್ತಾ ಅಂತ ಹೇಳಿ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ ಅಜಿತ್ ನೀನು, ನನ್ನ ಮಗಳು ಯಾರಿಗೂ ಸುಮ್ಮ ಸುಮ್ಮನೆ ನೋವು ಕೊಡೋದಿಲ್ಲ, ಯಾರಿಗೂ ಒಂದು ಮಾತು ಹೇಳೋದಿಲ್ಲ, ಅಂಥದ್ರಲ್ಲಿ ನೀನು ಅವಳ ಕೈಗಳಿಂದ ಬಳೆಗಳನ್ನು ಕಸಿದುಕೊಳ್ತಿದ್ಲ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಹ್ಞೂ ದೊಡ್ಡಪ್ಪ, ನಾನು ಅವಳ ಕೈಗಳನ್ನು ಕೈಗಳಿಂದ ಬಳೆಗಳನ್ನು ಕಸಿದುಕೊಳ್ತಿಲ್ಲ, ಆದರೆ ಅವಳ ಕೈಗಳಲ್ಲಿರುವ ಬಳೆಗಳನ್ನು ನೋಡಬೇಕು ಅಂತ ಆಸೆ ಆಯಿತು ಮಾವ, ಅದಕ್ಕೆ ದೊಡ್ಡಪ್ಪ, ಅದಕ್ಕೋಸ್ಕರ ಅವಳು ಕೈಯಲ್ಲಿರುವ ಬಳೆಗಳನ್ನು ನೋಡಬೇಕು ಅಂತ ಬಂದೆ, ಆದರೆ ಆ ಭೂಮಿ ನನಗೆ ಕೈಯಲ್ಲಿರುವ ಬಳೆಗಳನ್ನು ತೋರಿಸೋದೇ ಇಲ್ಲ ಅಂತ ಹೇಳಿ ಹಠ ಮಾಡ್ತಿದ್ಲು ಮಾವ, ಅದಕ್ಕೆ ನಾನು ಪ್ಲೀಸ್ ಕೊಡು ಭೂಮಿ, ಸ್ವಲ್ಪ ನೋಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಇವಾಗ ಅವಳೇ ಕಳಿಸ್ಕೊಟ್ಲು, ಅದನ್ನೇ ಇವಾಗ ನಾನು ನೋಡ್ತಾ ಇದ್ದೀನಿ, ಆದರೆ ಈ ಅಜಿತ್ಗೆ ನನ್ನನ್ನು ನೋಡಿದರೆ ಆಗೋದಿಲ್ವಲ್ಲ, ಹಾಗಾಗಿ ಏನೇನೋ ಮಾತಾಡ್ತಿದ್ದಾನೆ ದೊಡ್ಡಪ್ಪ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಬೇಜಾರಾಗಿ ಹೇಳ್ತಾನೆ, ಅಂಜನಾ ನೀನು ಏನು ಬೇಜಾರು ಮಾಡ್ಕೊಳ್ಬೇಡ, ನಾನು ನಿನ್ನ ಜೊತೆ ಇದ್ದೀನಿ, ನಾನು ನಿನ್ನ ಮಾತನ್ನು ನಂಬ್ತೀನಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಮಾವ ನೀವು ಪೊಲೀಸ್ ಆಫೀಸರ್ ಆಗಿರೋ ಆಗಿದ್ದವರು, ಯಾವ ತಪ್ಪು ಯಾವ ಸರಿ, ಯಾವುದು ನ್ಯಾಯ ಯಾವುದು ಅನ್ಯಾಯ ಅಂತ ಹೇಳಿ ನಿಮಗೆ ಗೊತ್ತಿರೋದಿಲ್ವಾ ಅಂತ ಶ್ರವಣ್ ಮತ್ತು ಅಜಿತ್ ಇಬ್ಬರು ಕೂಡ ಗಟ್ಟಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಸ ಅಜಿತ್ ಅಪ್ಪ ಹೇಳ್ತಾರೆ, ಸಂಗೀತ ಇದಕ್ಕೆಲ್ಲ ನೀನೇ ಕಾರಣ ಅಲ್ಲ, ನಾನು ತಂದುಕೊಟ್ಟ ಬಳೆಗಳನ್ನು ನಿನಗೆ ಅವಳಿಗೆ ಅವಳಿಗೆ ಕೊಡಲಿಕ್ಕೆ ಹೇಳಿದ್ದು ಯಾರು? ನಾನು ಅವಳಿಗಂತ ಬಳೆಗಳನ್ನು ತಂದಿದ್ನ, ನಾನು ತಂದಿದ್ದು ನಿನಗಾಗಿ, ಆದರೆ ನೀನು ಅದನ್ನು ಹಾಕೊಳ್ಳೋದಿಲ್ಲ ಅಂತ ಹೇಳಿದ ಮೇಲೆ ತಾನೇ ನಾನು ಅಲ್ಲಿ ಇಟ್ಟು ಬಂದಿದ್ದು, ಅದನ್ನು ಅವಳಿಗೆ ಕೊಡು ಅಂತ ಹೇಳಿದ್ನ, ಯಾಕೆ ಕೊಟ್ಟೆ ನೀನು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಯಾಕೆ ರೀ ನಾನು ಕೊಟ್ಟಿದ್ದು ತಪ್ಪ, ಈ ಬ ಈ ಬಳೆಗಳು ಅವಳಿಗೆ ನಿಜವಾಗ್ಲೂ ಸೇರಬೇಕಾಗಿರೋದು, ಹಾಗಾಗಿ ನಾನು ಅವಳಿಗೆ ಕೊಟ್ಟೆ ಅಂತ ಹೇಳಿದಾಗ ಅಜಿತ್ ಅಪ್ಪ ಹೇಳ್ತಾರೆ, ಸಂಗೀತ ನಾನು ದುಡಿಮೆ ಮಾಡಿದ ಹಣದಲ್ಲಿ ಹಣ ಬಳೆಗಳನ್ನು ತಂದಿದ್ದು, ಅದನ್ನು ಅದನ್ನು ನೀವು ನನಗೆ ನೀನು ನನಗೆ ಇಷ್ಟ ಆದವರಿಗೆ ಕೊಡಬೇಕು ಹೊರತು ನನಗೆ ಇಷ್ಟ ಆಗದೇ ಇರೋರಿಗೆ ಕೊಡಲಿಕ್ಕೆ ಹಕ್ಕಿಲ್ಲ ಅಲ್ವಾ ಅಂತ ಹೇಳಿ ಸಂಗೀತ ಮತ್ತು ಸಂಗೀತನ ಗಂಡ ಇಬ್ಬರು ಜಗಳ ಮಾಡ್ತಿರೋದನ್ನು ನೋಡಿ ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು, ಪ್ಲೀಸ್ ನಿಲ್ಲಿಸಿ, ನನ್ನಿಂದ ನೀವು ಯಾರು ಜಗಳ ಮಾಡಬೇಡಿ, ನಾನು ಹೇಗೂ ಯಾರಿಗೂ ಇಷ್ಟ ಆಗೋದಿಲ್ಲ ಅಲ್ವಾ, ಸಾಕು ಇವತ್ತಿಗೆ ಎಲ್ಲ ಸಾಕು, ನಾನು ಎಲ್ಲ ವಿಷಯನೂ ಹೇಳಿಬಿಡ್ತೀನಿ ಅಂತ ಹೇಳುವಷ್ಟರಲ್ಲಿ ಅಜಿತ್, ಸಾಕು ಭೂಮಿ ನಿಲ್ಲಿಸು, ಇವರೆಲ್ಲ ಏನೇನು ಹೇಳ್ತಿದ್ದಾರೆ ಅಂತ ಹೇಳಿ ನೀನು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಾ ಇದ್ದೀಯಾ? ನೀನು ಸುಮ್ಮನೆ ಸೈಲೆಂಟ್ ಆಗಿರು, ಇವರೆಲ್ರಿಗೂ ಯಾವ ರೀತಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ನನಗೆ ಗೊತ್ತು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಕೂಡ ಕೋಪ ಮಾಡ್ಕೊ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ನಂತರ ಅಜಿತ್ ಭೂಮಿ ಹತ್ರ, ಏಯ್ ನಿನಗೆ ಎಷ್ಟು ಸಲ ಹೇಳಬೇಕು, ಪದೇ ಪದೇ ನಾನು ನೀನು ಸಾಕು ಸಾಕು ಅಂತ ಹೇಳ್ತಿದ್ಯಲ್ಲ, ಈ ಮದುವೆನ ನಿಜವಾದ ವಿಷಯನ ನೀನು ಹೇಳಬೇಕು ಅಂತ ನಿರ್ಧಾರ ಮಾಡಿದ್ದೀಯಲ್ವಾ ಅಂತ ಹೇಳಿದಾಗ ಅಜ್ ಭೂಮಿ ಮಾತಾಡಬೇಕು ಅಂತ ಬರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಇಲ್ಲಿ ಬೇಡ, ನಾವು ಸ್ವಲ್ಪ ಹೊರಗಡೆ ಮಾತಾಡಬೇಕು ಬಾ ಅಂತ ಹೇಳಿ ಭೂಮಿನ ಕರ್ಕೊಂಡು ಬರ್ತಾರೆ. ಆವಾಗ ಮನೆಯಲ್ಲಿ ಮನೆಯಲ್ಲಿ ಎಲ್ಲರೂ ಕೂಡ ಹಾಲ್ನಲ್ಲಿ ಕೂತ್ಕೊಂಡಿರ್ತಾರೆ. ಭೂಮಿನ ಅಜಿತ್ ಕರ್ಕೊಂಡು ಹೋಗ್ತಾ ಇರೋದನ್ನು ನೋಡಿ ಅಜ್ಜಿ ಹೇಳ್ತಾರೆ, ಏನೋ ಅಜಿತ್, ನಮ್ಮೆಲ್ಲರ ಸಂಬಂಧನ ಕಡಿದುಕೊಂಡು ಈ ಮನೆ ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮಾಡಿ ಮನೆ ಬಿಟ್ಟು ಹೋಗ್ತಿದ್ದೀಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅಜ್ಜಿ, ನಾನೇಕೆ ಮನೆ ನಮ್ಮ ಮನೆನ ಬಿಟ್ಟು ಹೋಗಬೇಕು, ಹಾಗೇನು ಹಾಗೆಲ್ಲ ಕನಸು ನೋಡಬೇಡಿ ಆಯಿತಾ. ಓ, ನಾನು ಭೂಮಿನ ಕರ್ಕೊಂಡು ಹೊರಗಡೆ ಹೋಗ್ತಿದ್ದೀನಿ ಅಂತ ಮಾತ್ರಕ್ಕೆ ನಾನು ಈ ಮನೇನ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರ ಚಾನ್ಸೇ ಇಲ್ಲ. ನಾನು ನನ್ನ ನನ್ನ ಹೆಂಡತಿಗೆ ಸ್ವಲ್ಪ ಮನಸ್ಸಿಗೆ ಸರಿ ಇಲ್ಲ, ಈ ಮನೆಯಲ್ಲಿ ಅವಳಿಗೆ ನೆಮ್ಮದಿ ಸಿಗ್ತಾ ಇಲ್ಲ, ಹಾಗಾಗಿ ನಾನು ಅವಳಿಗನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಸುತ್ತಾಡ್ಸ್ಕೊಂಡು ಬರುವ ಅಂತ ಹೇಳಿ ಹೋಗ್ತಾ ಇದ್ದೀನಿ ಅಷ್ಟೇ. ಹೊರಗಡೆ ಹೋದಾಗ ಪಾನಿಪುರಿ ಅದು ಇದು ತಿಂದ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಹಾಗೆ ಟೈಮ್ ಇದ್ದರೆ ನಾನು ಫಿಲ್ಮ್ ನೋಡಲಿಕ್ಕೂ ಕೂಡ ಹೋಗ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆವಾಗ ಶ್ರವಣ ಸಂಗೀತನ ಹತ್ರ ಬಂದು ಹೇಳ್ತಾನೆ, ನೋಡಿದ್ಯಾ ಅಕ್ಕ, ನಿನ್ನ ಮಗ ತುಂಬಾ ಬದಲಾಗಿದ್ದಾನೆ, ಹೆಂಡತಿ ಬಂದ ಮೇಲೆ ಹೆಂಡತಿ ಕೈಯೆಲ್ಲ ತೋರಿಸಿದ್ದನ್ನು ಇವನು ತಲೆ ಮೇಲೆ ಹೊತ್ಕೊಂಡು ಮಾಡ್ತಾ ಇದ್ದಾನೆ, ಫುಲ್ ಬದಲಾಗಿದ್ದಾನೆ ಅಜಿತ್ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೋ ಶ್ರವಣ್ ಈ ರೀತಿಯಾಗಿ ಹೇಳ್ತಾ ಇದ್ದೀಯಾ ನೀನು, ಹೆಂಡತಿ ಮಾತು ಗಂಡ ಹೆಂಡತಿ ಅಂದಮೇಲೆ ಅನುಸರಿಸ್ಕೊಂಡು ಹೋಗ್ಬೇಕಾಗಿರೋದು ಸಹಜ ಅಲ್ವಾ, ಹಾಗೆ ನನ್ನ ಮಗನೂ ಕೂಡ ಅವನ ಹೆಂಡ್ತಿನ ಅರ್ಥ ಮಾಡ್ಕೊಂಡಿದ್ದಾನೆ, ಇಬ್ಬರು ಕೂಡ ಅರ್ಥ ಮಾಡಿಕೊಂಡು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ, ಅದನ್ನು ನೀನು ಹೆಂಡತಿ ಹೇಳಿದ್ದನ್ನು ಇವನು ತಲೆ ಮೇಲೆ ಹೊರಿಸ್ಕೊಂಡೆ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ಯಲ್ಲ, ಇದು ಸರಿನಾ ಶ್ರವಣ ಅಂತ ಹೇಳ್ತಿರ್ಬೇಕಾದ್ರೆ ದೇವಯಾನಿ ಹೇಳ್ತಾಳೆ, ಸುಮ್ಮನಿರ್ತೀರ ಎಲ್ಲರೂ, ಈ ಮನೆ ಇಡೀ ಊರಿಗೆ ಮಾದರಿಯಾಗಿದೆ, ಈ ಮನೆಯಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಖುಷಿ ಖುಷಿಯಾಗಿರ್ತಾರೆ ಅಂತ ಹೇಳಿ ಇಡೀ ಊರಿಗೂರೇ ಮಾತಾಡಿದೆ ಅಂತ ಹೆಸರಿದೆ ಈ ದೇವರ ಮನೆಗೆ. ಇವಾಗ ಏನಾದರೂ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ನಡೀತಿದೆ ಅಂತ ಹೇಳಿ ಊರ ಜನರಿಗೆ ಗೊತ್ತಾದರೆ ಚಿಕ್ಕ ಮಕ್ಕಳು ಕೂಡ ನಮ್ಮನ್ನು ಆಡ್ಕೊಂಡು ನಗಾಡ್ತಾರೆ ಅಷ್ಟೇ. ಅವ್ರು ಯಾ ನಮ್ಮ ಮನೆಯಲ್ಲಿರುವ ವಿಷಯ ಹೊರಗಡೆ ಗೊತ್ತಾಗಬಾರ್ದು, ಅವ್ರು ಹೇಗೆ ಬೇಕಾದರೂ ಇರಿ ಇರಲಿ, ಆದರೆ ಅವರು ಚೆನ್ನಾಗಿದ್ರೆ ಅಷ್ಟೇ ಬೇಕಾಗಿರೋದು ನನಗೆ. ಅಜಿತ್ ಮತ್ತು ಭೂಮಿ ಚೆನ್ನಾಗಿರಲಿ, ನಾವೆಲ್ಲರೂ ಸು ಕೂಡ ಅವರನ್ನ ಅವ್ರ ಪಾಡಿಗೆ ಬಿಟ್ಬಿಡುವ ಅಂತ ಹೇಳಿ ನಾಟಕ ಮಾಡ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ನೋಡಿದ್ಯಾಕ್ಕ, ಇದು ಹೊಂದ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗುವವರ ಲಕ್ಷಣ, ಇದು ಮನೆ ಮಗಳು ಆಡುವ ಲಕ್ಷಣ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ಸಂಗೀತನ ಹತ್ರ ಸಂಗೀತನ ಗಂಡ ಹೇಳ್ತಾರೆ, ಮ ಸಂಗೀತ, ಯಾಕೆ ನೀನು ನನ್ನ ನನ್ನ ಪರ್ಮಿಷನ್ ತಗೊಳ್ಳದೆ ಬಳೆಗಳನ್ನು ಅವಳಿಗೆ ಕೊಟ್ಟೆ ನೀನು ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೆ ರೀ ನನಗೆ ಅಷ್ಟು ಹಕ್ಕಿಲ್ವಾ, ನಿಮ್ಮ ಪರ್ಮಿಷನ್ ತಗೊಂಡೆ ನಾನು ಎಲ್ಲ ಕೆಲಸನ ಮಾಡಬೇಕಂತ ಹೇಳಿದಾಗ ಭೂ ಅಜಿತ್ ಅಜಿತ್ ಅಪ್ಪ ಹೇಳ್ತಾರೆ, ನಿನಗೆ ಹಕ್ಕಿಲ್ಲ ಅಂತ ಅಲ್ಲ ಸಂಗೀತ, ಆದರೆ ನನಗೆ ಅವಳನ್ನು ನೋಡಿದರೆ ಆಗೋದಿಲ್ಲ ಅಂತ ಹೇಳಿ ನಿನಗೆ ಗೊತ್ತಲ್ವಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಯಾಕೆ ರೀ ನಿಮ್ಮ ನೀವು ಅವಳನ್ನು ಸೊಸೆ ಅಂತ ಒಪ್ಕೊಳ್ದೇ ಇರ್ಬೋದು, ಆದರೆ ಅವಳು ಅಜಿತ್ ಹೆಂಡತಿ ಅನ್ನೋದು ಅಷ್ಟೇ ಸತ್ಯ ಅಲ್ವಾ? ಆ ಹಕ್ಕಿನ ಮೇಲಾದರೂ ನಾನು ಅವಳಿಗೆ ಬಳೆಗಳನ್ನು ಕೊಡ್ಬೋದು ಅಲ್ವಾ ಅಂತ ಹೇಳಿದಾಗ ಸಂಗೀತನ ಗಂಡ ಹೇಳ್ತಾರೆ, ಯಾವ ಹಕ್ಕು ಸಂಗೀತ? ಅವಳಿಗೆ ಮನೆ ಅವಳು ಅಜಿತ್ ಹೆಂಡತಿ ಅನ್ನೋದು ಕಾನೂನು ಪ್ರಕಾರ ಅಷ್ಟೇ ಹಕ್ಕಿದೆ, ಅದನ್ನು ಹೊರತು ಈ ಮನೆಯಲ್ಲಿ ಅವಳಿಗೆ ಯಾವ ಹಕ್ಕು ಇಲ್ಲ. ಈ ಆಸ್ತಿನ ನಾನು ನನ್ನ ಸ್ವಂತ ದುಡಿಮೆಯಿಂದ, ಸ್ವಂತ ಪರಿಶ್ರಮದಿಂದ ಮಾಡಿದ್ದು, ಅದನ್ನು ಬಿಟ್ಟು ಕಾನೂನಿಂದ ನಿಂದ ಮಾಡಿದ ಹಕ್ಕು ಅಲ್ಲ ಇದು, ಕಾನೂನಿಂದ ಮಾಡಿದ ಆಸ್ತಿ ಅಲ್ಲ ಇದು ಅಂತ ಹೇಳಿದಾಗ ಸಂಗೀತನಿಗೆ ತುಂಬ ಬೇಜಾರಾಗಿ ಸಂಗೀತ ಹೇಳ್ತಾಳೆ, ಓ ಹಾಗಾದರೆ ಇವತ್ತು ನಿಮಗೆ ಪ್ರಾಜೆಕ್ಟ್ ಸಿಕ್ಕಿದೆ ಅಲ್ವಾ? ಅಷ್ಟು ದೊಡ್ಡ ಪ್ರಾಜೆಕ್ಟ್ ನಿಮಗೆ ಸಿಗಬೇಕಿದ್ರೆ ಕಾರಣ ಯಾರು? ಭೂಮಿನೇ ಅಲ್ವಾ? ಭೂಮಿ ಸಾಂಬಾರ್ ಪೌಡ್ರನ್ನ ಅಷ್ಟು ಟೇಸ್ಟಿಯಾಗಿ ಮಾಡಿಲ್ಲ ಅಂತ ಹೇಳಿದರೆ ನಿಮಗೆ ಈ ಪ್ರಾಜೆಕ್ಟ್ ಹೇಗೆ ಸಿಗ್ತಿತ್ತು ಅಂತ ಹೇಳಿದಾಗ ಸಂಗೀತನ ಗಂಡ ಹೇಳ್ತಾರೆ, ಅದೇ ಅದೇ ಸಂಗೀತ ನಾನು ಮಾಡಿದ್ದು ದೊಡ್ಡ ತಪ್ಪು. ಈ ಸಾಂಬಾರು ಮಾಡಿದ್ದು ಯಾರು ಅಂತ ಗೊತ್ತಿಲ್ಲದೆ ಸಾಂಬಾರ ಟೇಸ್ಟ್ ನೋಡಲಿಕ್ಕೆ ಕೊಟ್ಬಿಟ್ಟೆ. ಆದರೆ ಅವರಿಗೆ ಆ ಸಾಂಬಾರು ನೋಡಿ ಇಷ್ಟ ಆಗಿ ಪ್ರಾಜೆಕ್ಟ್ ಒಪ್ಪಿಗೆ ಆಯಿತು. ಆದರೆ ಇವಾಗ ನೋಡಿದರೆ ಆ ಸಾಂಬಾರು ಪದಾರ್ಥದಿಂದಲೇ ನನಗೆ ಇಷ್ಟೆಲ್ಲ ಕಷ್ಟ ಆಗ್ತಿದೆ ಅಂತ ಗೊತ್ತೇ ಇರಲಿಲ್ಲ. ಈ ಅವಳು ಮಾಡಿದ್ದು ಅಂತ ಗೊತ್ತಿದ್ದರೆ ನನಗೆ ಈ ಪ್ರಾಜೆಕ್ಟ್ ಎಲ್ಲ ಬೇಡವೇ ಬೇಡ ಇದ್ದಿತ್ತು ಅಂತ ಹೇಳಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗ್ತಾನೆ. ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಬ ಗುಡ್ಡಕ್ಕೆ ಹೋಗ್ತಾರೆ. ಅಲ್ಲಿ ಅಜಿತ್ ಭೂಮಿ ಹತ್ರ ಕೇಳ್ತಾನೆ, ಏನು ಭೂಮಿ, ನಾನು ಸ್ವಲ್ಪ ಹೊತ್ತು ನಿನ್ನ ಮಾತಾಡಲಿಕ್ಕೆ ಬಿಟ್ಟಿದ್ರು ಸಹಿತ ನೀನು ಎಲ್ಲ ವಿಷಯ ಇವತ್ತು ಹೇಳ್ಬಿಡ್ತಿದ್ದೆ ಅಲ್ವಾ? ಈ ಕಾಂಟ್ರಾಕ್ಟ್ ಮದುವೆನ ಮುರಿಬೇಕು ಅಂತ ನಿರ್ಧಾರ ಮಾಡಿದ್ಯಾ ಭೂಮಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನಾನು ಕೊಟ್ಟ ಮಾತನ್ನು ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ, ನನಗೆ ಅಂಥ ಸಂಸ್ಕಾರನ ನಮ್ಮ ಮನೆಯಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದಾಗ, ಮತ್ತೆ ನಿನಗೆ ಸ್ವಲ್ಪ ನೋವಾದರೂ ಸಾಕು ಸಾಕು, ಈ ವಿಷಯನ ನಾನು ಎಲ್ಲರ ಮುಂದೆ ಹೇಳಿಬಿಡ್ತೀನಿ ಅಂತ ಹೇಳಿ ಮಾತಾಡ್ತೀಯಲ್ಲ ಭೂಮಿ, ಇವತ್ತು ಕೂಡ ನೀನು ಹೇಳಬೇಕು ಅಂತ ನಿರ್ಧಾರ ಮಾಡಿದ್ದೀಯಲ್ವ ಭೂಮಿ ಅಂತ ಹೇಳಿದಾಗ, ಇಲ್ಲ ಸಾಹೇಬ್ರೆ, ಮನಸ್ಸಿಗೆ ಏನೋ ತುಂಬಾ ಬೇಜಾರಾಯಿತು, ಮಾತಿನ ಭರದಲ್ಲಿ ಏನೋ ಬಂದಿರಬಹುದು ಇವತ್ತು, ಆದರೆ ನನ್ನ ವಿಚಾರದಲ್ಲಿ ನೀವು ನಂಬಿಕೆ ಕಳ್ಕೊಳ್ಳೋದೇ ಬೇಡ. ಈ ಭೂಮಿ ಒಂದ್ಸಲ ಮಾತು ಕೊಟ್ಟರ ಮೇಲೆ ಮುಗೋ ಮುಗ್ದೋಯ್ತು, ಪ್ರಾಣ ಹೋದರೂ ಆ ಮಾತನ್ನು ಮುರಿಯೋದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ಯಾಕೋ ನನಗೆ ನಿನ್ನ ಮಾತನ್ನು ನಂಬಬೇಕು ಅಂತಲೇ ಅರ್ಥನೇ ನಂಬಬೇಕು ಅಂತ ಅನಿಸ್ತಾನೇ ಇಲ್ಲ ಭೂಮಿ, ನೀನು ಎಲ್ಲಿ ಹೇಳ್ಬಿಡ್ತೀಯ ಅನ್ನೋ ಭಯ ನನಗೆ ಕಾಡ್ತಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ನಿಮಗೆ ನಂಬಿಕೆ ಬರಬೇಕು ಬರಬೇಕು ಅಲ್ವಾ? ಈ ತಾಳೆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಈ ಮದುವೆ ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿ ನಾನು ಹೇಳೋದೇ ಇಲ್ಲ. ಈ ತಾಳಿ ಒಂದು ವರ್ಷದ ಮಟ್ಟಿಗೆ ಕುತ್ತಿಗೆಯಲ್ಲಿರ್ಬೋದು, ಆದರೆ ನನಗೆ ಇದು ತಾಳಿನೇ, ಪಾರ್ವತಿ ಮಾತೇನೆ ಅಂತ ಹೇಳಿ ಭೂಮಿ ತಾಳಿನ ಇಟ್ಕೊಂಡು ಹೇಳ್ತಾಳೆ. ನಂತರ ಈ ತಾಳಿನ ನೀವು ಕಾಂಟ್ರಾಕ್ಟ್ ಬೇಸ್ ಮೇಲೆ ನೀವು ನನಗೆ ಕಟ್ಟಿರ್ಬೋದು, ಇನ್ನು ಹನ್ನೊಂದು ತಿಂಗಳಿಗೆ ಇದು ಯಾವುದೇ ಪ್ರಯೋಜನ ಇಲ್ಲದೆ ಇರುವ ಒಂದು ದಾರನೂ ಆಗ ಯಾವುದೋ ಅರಳಿಕಟ್ಟೆಯಲ್ಲಿ ನೇತಾಡ್ಬೋದು ಅಥವಾ ದೇವರಿಗೆ ಆಭರಣ.
ಆಭರಣನೂ ಆಗಬಹುದು.
ಆದರೆ ನಾನು ಇವಾಗ ಇದನ್ನು ತಾಳಿ ಅಂತಲೇ ಕರೆಯುವುದು. ತುಂಬಿರುವ ಜೇಬು, ಓಡಾಡುವ ಕಾರು, ಮೈಮೇಲಿರುವ ಚಿನ್ನ ಗಂಡಿಗೆ ಶ್ರೇಯಸ್ಸನ್ನ, ಗಂಡಿಗೆ ಗೌರವವನ್ನು ತಂದುಕೊಟ್ರೆ ಹೆಣ್ಣಿಗೆ ಈ ತಾಳಿನೇ ಶ್ರೇಯಸ್ಸು, ಗಂಡನ ಜೀವನ, ಗಂಡನ ಆಯಸ್ಸು ಎಲ್ಲವೂ ತೋರಿಸಿಕೊಡುವುದು. ನಿಮ್ಗೊಂದು ಮಾತು ಹೇಳ, ಸಂಸ್ಕಾರ ಹೊಂದಿದ ಪ್ರತಿಯೊಂದು ಹೆಣ್ಣಿಗೂ ಈ ತಾಳಿ ಭಾಗ್ಯ ಸಿಗುವುದು ಒಂದೇ ಸಲ.
ತನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಕಾಪ್ ಭದ್ರವಾಗಿ ಕಾಪಾಡ್ಕೊಳ್ತಾಳೆ ಕತ್ತಿನಲ್ಲಿರುವ ತಾಳಿನ. ತನ್ನ ಗಂಡನ ಪ್ರಾಣನೇ ಇದು ಅಂತ ಜೋಪಾನ ಮಾಡ್ತಾಳೆ. ಆದರೆ ನನ್ನ ವಿಷಯದಲ್ಲಿ ಏನು ಗೊತ್ತಾ ಸಾಹೇಬ್ರೆ, ಈ ತಾಳಿನ ಕಟ್ಟಿದ ದಿನವೇ ಈ ತಾಳಿನ ಕೀಳೋ ದಿನವನ್ನು ಫಿಕ್ಸ್ ಮಾಡಿಕೊಂಡು ಈ ತಾಳಿನ ಕಟ್ಕೊಂಡಿದ್ದೀನಿ. ಪ್ರತಿದಿನ ಹುಟ್ಟುವ ಸೂರ್ಯ ಇದನ್ನು ಕಳಚಿ ಇಡುವ ದಿನನ ಹತ್ರ ತರ್ತಾನೆ ಇದ್ದಾನೆ. ನನಗೆ ಜನ್ಮ ಕೊಟ್ಟವ್ರು ಯಾರೂ ಇವಾಗ ನನ್ನ ಜೊತೆ ಇಲ್ಲ, ಆದರೆ ಜೀವನ ಕೊಟ್ಟವರು ನನ್ನ ಜೊತೆನೇ ಇರಬೇಕು ಅಂತ ಹೇಳಿ ನಿರ್ಧಾರ ತಗೊಂಡಿರುವ ನಿರ್ಧಾರ ನಾನಿದು. ನಮ್ಮಿಬ್ಬರಿಗೂ ಏನು ವ್ಯತ್ಯಾಸ ಇಲ್ಲ ಸಾಹೇಬ್ರೆ. ನೀವು ಅಂಜನಾ ಅನ್ನೋ ಬಂಧನದಿಂದ ಬಿಡಿಸ್ಕೊಳ್ಬೇಕು ಅಂತ ಹೇಳಿ ನನಗೆ ತಾಳಿನ ಕಟ್ಟಿದ್ರಿ, ಆದರೆ ನಾನು ಅಮ್ಮ ಅನ್ನೋ ಬಂಧನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಈ ತಾಳಿನ ಕಟ್ಸ್ಕೊಂಡಿದ್ದೀನಿ. ಎಲ್ಲರ ವಿಚಾರದಲ್ಲಿ ಒಂದು ತಾಳಿ ಗಂಡಿನ ಜೀವನನ ಕಾಪಾಡುತ್ತೆ ಅಂತ ಹೇಳ್ತಾರೆ, ಆದರೆ ನನ್ನ ವಿಚಾರದಲ್ಲಿ ಈ ತಾಳಿ ಗಂಡು ಹೆಣ್ಣು ಇಬ್ಬರ ಜೀವನ ಇಬ್ಬರ ಜೀವನ ಕಾಪಾಡ. ಒಂದು ಹೆಣ್ಣು ಬಾಡಿಗೆ ಮನೆಯಲ್ಲಿ ಬೇಕಾದರೂ ವಾಸ ಮಾಡಿಬಿಡ್ತಾಳೆ, ಆದರೆ ಒಂದು ಹೆಣ್ಣು ಬಾಡಿಗೆ ಗಂಡನ ಜೊತೆ ವಾಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ನನ್ನ ವಿಚಾರದಲ್ಲಿ ನೋಡಿ ಎಲ್ಲ ಉಲ್ಟಾ ಆಗ್ತಿದೆ ಅಂತ ಹೇಳಿ ಭೂಮಿ ತುಂಬಾ ಆಳ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಬೇಜಾರಾಗಿ ಸ್ವಾರಿ ಭೂಮಿ ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಗೊತ್ತಾಯ್ತಾ ಸಾಹೇಬ್ರೆ, ಇವಾಗಲಾದರೂ ನಾನು ಕೊಟ್ಟ ಮಾತನ್ನು ಮುರಿಯುವುದಿಲ್ಲ ಅಂತ ಹೇಳಿ ನಂಬಿಕೆ ಬಂತ ನಿಮಗೆ? ಒಂದು ಹೆಣ್ಣು ತಾಳಿಗೆ ಇಷ್ಟೊಂದು ಬೆಲೆ ಕೊಡ್ತಿರ್ಬೇಕಾದ್ರೆ ನಾನು ಈ ತಾಳಿ ಮೇಲೆ ಸುಳ್ಳು ಆಣೆನ ಮಾಡ್ತೀನ ಸಾಹೇಬ್ರೆ? ಇವಾಗಲಾದರೂ ಆ ನಂಬಿಕೆ ಬಂತ ಸಾಹೇಬ್ರೆ ಹೇಳಿ ಅಂತ ಹೇಳಿದಾಗ ಸ ಅಜಿತ್ ಹೇಳ್ತಾನೆ, ಸರಿ ಭೂಮಿ, ನನಗೆ ನಿನ್ನ ಮೇಲೆ ನಂಬಿಕೆ ಬಂತು, ಹೊರಡುವ ಅಂತ ಹೇಳಿ ಕಣ್ಣಲ್ಲಿ ಇರುವ ನೀರನ್ನು ಒರೆಸ್ಕೊಂಡು ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ನನ್ನಿಂದ ನೀವ್ಯಾಕೆ ಅಳ್ತಿದ್ದೀರಾ ಸಾಹೇಬ್ರೆ? ನನ್ನ ಮನಸ್ಸಲ್ಲಿರುವ ನೋವನ್ನು ಅಷ್ಟೇ ನಾನು ನಿಮ್ಮ ಜೊತೆ ಹೇಳ್ಕೊಂಡಿದ್ದು, ನೀವೇನು ಬೇಜಾರು ಮಾಡ್ಕೊಳ್ಬೇಡಿ ಆಯಿತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀನು ಆಡಿರುವ ಮಾತನ್ನು ಕೇಳಿಸ್ಕೊಂಡು ನಿಜವಾಗ್ಲೂ ನನ್ನ ಮನಸ್ಸು ಕರ್ತು ಭೂಮಿ, ತುಂಬಾ ಬೇಜಾರಾಗ್ತಿದೆ, ನನ್ನಿಂದ ನಿನಗೆ ತುಂಬ ನೋವಾಗ್ತಿದೆ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಪೊಲೀಸ್ ಜೊತೆ ಇರುವಾಗ ರಕ್ಷಣೆ ಎಲ್ಲವೂ ಸಿಗುತ್ತೆ, ರಕ್ಷಣೆ ಧೈರ್ಯ ಎಲ್ಲವೂ ಸಿಗುವಾಗ ನೋವು ಯಾಕೆ ಆಗಬೇಕು ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನ್ನಿಂದ ಅಲ್ಲದೆ ಇದ್ದರೂ ನಮ್ಮ ಮನೆಯವರಿಂದ ನಿನಗೆ ತುಂಬಾ ನೋವಾಗ್ತಿದೆ ಅಂತ ಹೇಳಿದಾಗ, ಹ್ಞೂ ಸಾಹೇಬ್ರೆ ಸ್ವಲ್ಪ ನೋವಾಗ್ತಿದೆ, ಆದರೆ ಏನು ಮಾಡೋದು, ಸಂದರ್ಭನ ಅನುಸರಿಸ್ಕೊಂಡು ಹೋಗಲೇಬೇಕಲ್ವಾ ಅಂತ ಹೇಳಿದಾಗ ಸರಿ ಭೂಮಿ ಹೊರಡುವ ಅಂತ ಹೇಳಿ ಭೂಮಿ ಕೈ ಹಿಡ್ಕೊಂಡು ಅಜಿತ್ ಕೆಳಗಡೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.